ಯೂಟ್ಯೂಬ್ ಯಾರೆಲ್ಲ ಮಾಡ್ತಿದ್ರಿ ಅವರು ಎಲ್ಲರೂ ನೀವು ತಪ್ಪದೇ ಈ ವಿಡಿಯೋನ ನೋಡಬೇಕಾಗ್ತದೆ ಗೈಸ್, ಇಲ್ಲಾಂದರೆ ನಿಮ್ಮ ಚಾನಲ್ ಹೋಗೋದಂತೂ ಗ್ಯಾರಂಟಿ. ಎಲ್ಲಿಗೆ ಅಂತ ಕೇಳಿಬಿಡಿ. ಎಲ್ಲರಿಗೂ Padu Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ ಬಿಡಿ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೌಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ವಿಶ್ವದ ಅತಿದೊಡ್ಡ ವಿಡಿಯೋ ಶೇರಿಂಗ್ ಪ್ಲ್ಯಾಟ್ಫಾರ್ಮ್ನಲ್ಲಿ ಯೂಟ್ಯೂಬ್ ಕೂಡ ಒಂದು. ಅದರಲ್ಲಿ ದಿನಕ್ಕೆ ಲಕ್ಷಾಂತರ ವಿಡಿಯೋ ಅಪ್ಲೋಡ್ ಆಗಿರುತ್ತವೆ. ಯೂಟ್ಯೂಬ್ ಬಳಕೆದಾರರ ಸಂಖ್ಯೆ ಹೆಚ್ಚಿದ್ದು ಯೂಟ್ಯೂಬ್ ಮೂಲಕ ಸಾವಿರಾರು ರೂಪಾಯಿ ಗಳಿಸುವವರ ಸಂಖ್ಯೆ ಕೂಡ ಏರಿಕೆ ಆಗ್ತಾ ಇದೆ. ಯೂಟ್ಯೂಬ್ ಈಗ ಆದಾಯದ ಮೂಲವಾಗಿದೆ. ನೀವು ಯೂಟ್ಯೂಬರ್ ಆಗಿದ್ದು ಕಂಟೆಂಟ್ ಪೋಸ್ಟ್ ಮಾಡ್ತಿದ್ದೀರಿ ಎಂದಾದರೆ ಯೂಟ್ಯೂಬ್ ಹೊಸ ನಿಯಮವನ್ನು ತಪ್ಪದೆ ತಿಳಿದುಕೊಳ್ಳಿ. ಭಾರತ ಮತ್ತು ಇತರ ದೇಶಗಳಲ್ಲಿ ಯೂಟ್ಯೂಬ್ ಮತ್ತು ಇತರ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಆನ್ಲೈನ್ ಬೆಟ್ಟಿಂಗ್ ಮತ್ತು ಜೂಜಿನ ಬಗ್ಗೆ ಜಾಹೀರಾತು ಕಾಣಿಸ್ತವೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಯೂಟ್ಯೂಬ್ ಈಗ ತನ್ನ ಪ್ಲ್ಯಾಟ್ಫಾರ್ಮ್ನ ನಿಯಮವನ್ನು ಮೊದಲಿಗಿಂತ ಹೆಚ್ಚು ಕಠಿಣಗೊಳಿಸಿದೆ. ಈ ನಿಯಮ ಹೊಸ ನಿಯಮ ಮಾರ್ಚ್ ಹತ್ತೊಂಬತ್ತರಿಂದ ಜಾರಿಗೆ ಬರಲಿದೆ. ಜೂಜಾಟಕ್ಕೆ ಸಂಬಂಧಿಸಿದ ವಿಷಯವನ್ನು ಕಂಟ್ರೋಲ್ಗೆ ತರುವುದು ಯೂಟ್ಯೂಬ್ ಮುಖ್ಯ ಉದ್ದೇಶವಾಗಿದೆ. ಹೊಸ ನಿಯಮದ ಪ್ರಕಾರ ಪ್ರಾಯ ಪ್ರಾಮಾಣೀಕರಿಸಿದ ಜೂಜಿನ ಅಪ್ಲಿಕೇಶನ್ಗಳು ಮತ್ತು ವೆಬ್ಸೈಟ್ಗಳು ಯೂಟ್ಯೂಬ್ ಯೂಟ್ಯೂಬರ್ ಪ್ರಚಾರ ಮಾಡುವಂತಿಲ್ಲ. ಒಂದು ವೇಳೆ ಪ್ರಚಾರ ಮಾಡಿದರೆ ಖಾತೆ ಬಂದ್ ಆಗಲಿದೆ. ಅಷ್ಟೇ ಅಲ್ಲ, ನೀವು ಗೂಗಲ್ ಒಪ್ಪಿಗೆ ನೀಡು ನೀಡದ ಯಾವುದೇ ಜೂಜಿನ ಸೇವೆಗಳು, ಅಪ್ಲಿಕೇಶನ್ಗಳು, ಫೋಟೋ, ಲೋಗೋ ಕಣ್ ಕೂಡ ಯೂಟ್ಯೂಬ್ ವಿಡಿಯೋದಲ್ಲಿ ತೋರಿಸಬಾರದು. ಯೂಟ್ಯೂಬ್ ನಿಯಮ ಮುರಿದರೆ ಕಠಿಣ ಕ್ರಮಕ್ಕೆ ಗುರಿಯಾಗಬೇಕಾಗುತ್ತದೆ. ಆದ್ದರಿಂದ ಎಚ್ಚರವಾಗಿರಿ ಅಂತ ಹೇಳ್ತಾ ಮುಂದಿನ ಸಿಗೋಣ. ಇನ್ನೂ ಏನೇನು ನಿಯಮ ಇದ್ದರೆ ಅದು ಎಲ್ಲ ಬೇರೆ ಚಾನಲಲ್ಲಿ ಸಿಗ್ತದೆ, ಅಲ್ಲಿ ಹೋಗಿ ನೋಡಿ. ನಾನು ಕೆಲವೊಂದು ಚಾನಲ್ನಲ್ಲಿ ನೋಡಿದ್ದೇನೆ, ಕೆಲವೊಂದು ಸರ್ಚ್ ಮಾಡಿ ನಿಮಗೆ ಯೂಟ್ಯೂಬ್ ಅಪ್ಡೇಟ್ ಕೊಡುವಂಥ ಚಾನಲ್, ಅದರಲ್ಲಿ ತುಂಬ ಯೂಟ್ಯೂಬ್ ಅಪ್ಡೇಟ್ಸ್ಗಳು ಬರ್ತಾ ಇರ್ತದೆ. ಯೂಟ್ಯೂಬಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅದೆಲ್ಲ ನೋಡ್ತೀರಿ ಅಂತ ಹೇಳ್ತಾ ಸೇಫಾಗಿರಿ. ನನ್ನ ಯೂಟ್ಯೂಬ್ ಚಾನಲ್ ಕೂಡ ಸೇಫಾಗಿ ಇಡಲಿಕ್ಕೆ ನಾನು ನೂರು ಪರ್ಸೆಂಟ್ ಟ್ರೈ ಮಾಡ್ತೇನೆ. ಏನಾದರೂ ಮಿಸ್ ಆದರೆ ಏನು ಮಾಡೋದು? Okay, thank you.